ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತಂಗಳನ್ನ ಒಂಚೂರು ಬಿಸಾಡಬೇಡಿ, ಯಾಕಂದರೆ ಅಕ್ಕಿ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಇದೆ ಕೆ ಜಿ. ವೇಸ್ಟು ಮಾಡಬಾರ್ದು. ಒಂದೊಂದು ಅನ್ನ, ಒಂದು ಅಕ್ಕಿ ಕಾಳು ಬೆಳಿಬೇಕಾದ್ರೆ ರೈತ ಎಷ್ಟು ಕಷ್ಟಪಟ್ಟಿರ್ತಾನೆ. ಮತ್ತು ನಾವು ದುಡ್ಡು ಕೊಟ್ಕೊಂಡು ತರಬೇಕಾದ್ರೂ ನಾವು ದುಡ್ಡಿಗೆ ಎಷ್ಟು ಕಷ್ಟಪಟ್ಟು ದುಡಿತೀವಿ ಅಲ್ವಾ? ಒಂದು ಚೂರು ತಂಗಳನ್ನ ವೇಸ್ಟ್ ಮಾಡಬಾರ್ದು. ಅನ್ನ ಉಳೀತು ಅಂತ ಹಾಗೆ ಇದು ಮಾಡಬೇಡಿ, ಬಿಸಾಡಬೇಡಿ. ಅದನ್ನು ನಮ್ಗೆ ಒಳ್ಳೆ ಬ್ಯಾಕ್ಟೀರಿಯಾ ಸಿಗುತ್ತೆ ಇದರಲ್ಲಿ, ತಂಗಳನ್ನದಲ್ಲಿ. ಯಾರಿಗೆ ನೆನಪಿದೆ, ಚಿಕ್ಕ ವಯಸ್ಸಿರ್ಬೇಕಾದ್ರೆ ಅನ್ನ ಉಳಿದ್ರೆ ಅದೇ ತಪ್ಪಲೆಗೆ ನೀರು ಹಾಕಿ ಇಟ್ಬಿಡ್ತಾಯಿದ್ರು. ಆ ಪಾತ್ರೆಗೆ ನೀರು ಹಾಕಿಟ್ಬಿಟ್ಟು ಬೆಳಗ್ಗೆ ಎದ್ದು ಚೆನ್ನಾಗಿ ಕಿವುಚ್ಬಿಟ್ಟು ಒಂಚೂರು ಮೊಸರು ಹಾಕ್ಬಿಟ್ಟು ಕುಡಿಯೋಕೆ ಕೊಡೋರು. ನೆನಪಿದ್ಯಾ? ಅಳಸಿರೋ ಅನ್ನನೂ ತಿಂದು ನಾವು ಬೆಳೆದಿದ್ದೀವಿ, ತಂಗಳನ್ನ ತಿಂದು ಬೆಳೆದಿದ್ದೀವಿ ನಾವು. ಅದ್ರ ಏನು ಕಷ್ಟ ಅಂತ ನಮಗೆ ಗೊತ್ತು. ಹಾಗಾಗಿ ನೋಡಿ, ಈಗ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಈ ಬೇಸಿಗೆಗಂತೂ ತುಂಬ ತಂಪಿದು. ಕಡಲೆಬೇಳೆ ಎಲ್ಲ ಕಟುಮ್ ಕುಟುಮ್ ಕಟುಮ್ ಕುಟುಮ್ ಅಂತ ಬಾಯಿಗೆ ಸಿಗ್ತಾಯಿದೆ. ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ನೋಡಿ, ಅನ್ನ ಉಳಿದ್ರೆ ಬಿಸಾಡಬೇಡಿ ಅಂತ ಹೇಳಿದ್ನಲ್ಲ ನಾನು. ನೋಡಿ, ರಾತ್ರಿನೇ ಅನ್ನ ಉಳ್ದಿದ್ದನ್ನ ಚೆನ್ನಾಗಿ ಕಿವುಚ್ಬಿಟ್ಟು ಸ್ವಲ್ಪ ಮಜ್ಜಿಗೆನೂ ನೀರು ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೆ. ಈಗ ಅದು ನೀವು ಇದು ಮಾಡೋದಾದರೆ ತುಂಬ ಒಳ್ಳೆಯದು. ನಾವು ಚಿಕ್ಕೋರಿರ್ಬೇಕಾದ್ರೆ ರಾತ್ರಿ ಅನ್ನ ಉಳ್ದಿದ್ದನ್ನ ನೀರು ಹಾಕಿಟ್ಬಿಡೋರು. ಬೆಳಗ್ಗೆ ಎದ್ದು ಆ ಚೆನ್ನಾಗಿ ಕಿವುಚ್ಬಿಟ್ಟು ಒಂದು ಸ್ವಲ್ಪ ಮೊಸರು ಹಾಕಿ ಕುಡಿಯೋಕ್ಕೆ ಕೊಡೋರು. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಒಳ್ಳೆಯದು ನಮ್ಮ ದೇಹಕ್ಕಿದು. ಈ ಬೇಸಿಗೆಗಾಲಕ್ಕಂತೂ ತಂಪು ಮತ್ತು ನಮಗೆ ಗುಡ್ ಬ್ಯಾಕ್ಟೀರಿಯಾ ಸಿಗುತ್ತೆ ಇದರಿಂದ. ನನಗೆ ತುಂಬ ಹೇಳೋದಕ್ಕೆ ಬರಲ್ಲ, ನನಗೆ ತಿಳಿದಂಗೆ ನನಗೆ ವಿಷಯ ಗೊತ್ತು, ಆದರೆ ಅದು ಇಂಗ್ಲೀಷಲ್ಲಾಗಲಿ ಹೇಳೋದಕ್ಕೆ ಬರ್ತಾ ಇಲ್ಲ ನನಗಷ್ಟೇ. ತುಂಬ ಒಳ್ಳೆಯದು. ಅನ್ನ ಮಾತ್ರ ಬಿಸಾಡಬೇಡಿ. ನಿನ್ನೆ ನನಗೆ ಇಷ್ಟು ಅನ್ನ ಉಳಿದಿತ್ತು. ನಮ್ಮ ವಾಗ್ಮಿ ಬಂದಿದ್ಲು. ನಾನು ಅನ್ನ ಮಾಡಲ್ಲ, ಅನ್ನ ನಾನು ತಿನ್ನೋದು ತುಂಬ ಕಡಿಮೆ, ಯಾಕಂದರೆ ನಾನು ಡಯಟ್ ಮಾಡೋದ್ರಿಂದ ಅನ್ನ ತಿನ್ನಲ್ಲ. ಅವಳು ಬಂದಿದ್ಲು, ವಾಗ್ ನನ್ನ ಮೊಮ್ಮಗಳು ಬಂದಿದ್ಲು, ಅವಳು ಮಾಡಿದಾಗ ಇಷ್ಟು ಅನ್ನ ಉಳಿದಿತ್ತು. ಅದಕ್ಕೋಸ್ಕರ ಅದು ಬಿಸಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ರಾತ್ರಿಯೇ ಮ ಮೊಸರು ಹಾಕಿಟ್ಟಿದ್ದೀನಿ. ನಾನು ಉಪ್ಪು ಹಾಕ್ಕೊಳ್ಳಲ್ಲ, ನಾನು ಉಪ್ಪು ತುಂಬ ಕಡಿಮೆ ತಿನ್ನೋದು. ಹಾಗಾಗಿ ಒಂದು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದು ಆಪ್ಷನ್ನು, ಈರುಳ್ಳಿ ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಪರವಾಗಿಲ್ಲ. ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಹಸಿಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿರುತ್ತೆ ಮತ್ತು ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ಡಬ್ಬಿಗೂ ಮಾಡಿಕೊಡ್ಬೋದು. ಮನೇಲಿ ಗಂಡು ಮಕ್ಕಳು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದರೆ, ಆದರೆ ರಾತ್ರಿ ಅನ್ನನೇ ಆಗಬೇಕು, ತಂಗಳನ್ನನೇ ಆಗಬೇಕು. ಬಿಸಿ ಅನ್ನ ಎಲ್ಲ ಇದಕ್ಕೆ ಪ್ರೋಬಯೋಟಿನ್ ಎಲ್ಲ ನಮ್ಗೆ ಒಳ್ಳೆ ಬ್ಯಾಕ್ಟೀರಿಯಾ ನಮ್ಗೆ ಸಿಗಲ್ಲ. ಆದರೆ ತಂಗಳನ್ನ ಆದ್ರೇ ಇದು ತುಂಬ ನಮಗೆ ದೇಹಕ್ಕೆ ಒಳ್ಳೆಯದು. ನಾನು ಈ ಥರ ಎಲ್ಲ ಬೇರೆಯವ್ರ ವೀಡಿಯೋದಲ್ಲಿ ನೋಡ್ತಾ ಇದ್ದೆ, ಮ್ಯಾಟ್ ಚೆನ್ನಾಗಿರ್ತಾ ಇತ್ತು. ಹಾಗಾಗಿ ಮೊನ್ನೆ ಚಿಕ್ಕಪೇಟೆಗೆ ಹೋದಾಗ ಒಂದು ಮ್ಯಾಟ್ ತೊಗೊಂಡು ಬಂದೆ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ, ಇದು ಹೂವಿಂದಿತ್ತು, ಹಾಗಾಗಿ ಇದೊಂದು ಹೂನು ಹಿಡಿಯೋಣ ಅಂತೇಳಿ ಇಟ್ಟೆ. ಇವಾಗ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ವೀಡಿಯೋ, ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇವಾಗ ಇದನ್ನು ನಿಧಾನವಾಗಿ ಹೇಗೆ ತಿನ್ನೋದು ಬನ್ನಿ ತಿನ್ನೋಣ ನನ್ನ ಜೊತೇಲಿ. ಹೇಗೆ ಅನ್ನಿಸ್ತಾ ಇದೆ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ.
ನೋಡಿದ್ರಲ್ಲ ತಂಗ್ಳನ್ನ ಹೇಗೆ ನಾವು ಉಪಯೋಗಿಸ್ಬೋದು ಅನ್ನೋದಕ್ಕೆ ತುಂಬ ರೀತಿಲಿ ಉಪಯೋಗಿಸ್ಬೋದು. ತುಂಬ ಅಂದರೆ ತುಂಬ ರೀತಿಲಿ ಉಪಯೋಗಿಸ್ಬೋದು. ಅದರಲ್ಲಿ ಇದೊಂದು, ಇದು ಬೆಸ್ಟ್ ಬೆಸ್ಟ್ ಅಂತ ಬೆಸ್ಟಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ಇಷ್ಟೊತ್ತು ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.